ಕಾರ್ಮೋಡಗಳ ಮಧ್ಯೆ ಕೋಲ್ ಮಿಂಚಿನ ಚಕಮಕಿಯಲ್ಲಿ ಸಿಕ್ಕು ಕಾಡು ಗಿರಿ ಕಂದರಗಳಲ್ಲಿ ಅಡಗಿ ಕುಳಿತ ಕಾಡು ಪ್ರಾಣಿಗಳ ಅವಸ್ಥೆ ಎಂತಾಗಿದೆ ಈ ಕಲಿಯುಗದ ಬಟ್ಟೆ ಹರಕು ಬಡ ಪಾಯಿಗಳ ಬಾಳು. ಅದು ನಿಜ, ಅದು ನಿಜ. ಆದರೆ ಬಾಳಿನ ನಕ್ಷತ್ರ ಹೊಳಪಿನ ಮೋಹಕ ಮಾಟಗಾರ್ತಿಯಾದ ಆ ಜ್ಯೋತಿಯನ್ನು ನನ್ನ ಹೃದಯ ಮಂದಿರದಲ್ಲಿ ಬಂಧಿಸಿ ಬಚ್ಚಿಟ್ಟುಕೊಳ್ಳಬೇಕೆಂಬ ಆಸೆ ಪಟ್ಟಿದ್ದೆ. ಆದರೆ ಆ ಜ್ಯೋತಿ ನಾನು ದುಡಿಯುವ ಮನೆಯಲ್ಲಿ ಮನೆ ಒಡತಿಯಾಗಿ ಕಾಲಿಟ್ಟಿದ್ದಾಳೆ. ಬರಲಿ, ಸಮಯ ಸಾಧಿಸಿ ಬೀಸುವೆ ಅವಳ ಮೇಲೆ ನನ್ನ ಮೋಸದ ಬಲೆಯನ್ನು.
ಇದೇನು ವಿಕ್ರಮ್, ಇತ್ತ ಕಡೆ ಹೊರಟಿದ್ದೀಯಲ್ಲ?
ಓ ನಮಸ್ಕಾರ, ಬನ್ನಿ ಧನಿಕರೇ. ನಿಮ್ಮನ್ನೇ ಭೇಟಿಯಾಗಲು ಹೊರಟಿದ್ದೆ. ಅನಿರೀಕ್ಷಿತವಾಗಿ ನೀವೇ ದರ್ಶನವಾದಿರಲ್ಲ.
ಅಂತ ಅವಸರದ ಕೆಲಸವೇನಿತ್ತು? ಅದಿರ್ಲಿ, ನಮ್ಮ ಫ್ಯಾಕ್ಟರಿಯ ವ್ಯವಹಾರ ಸರಿಯಾಗಿ ನಡೆಯುತ್ತಿದೆ ತಾನೆ?
ಆ ಫ್ಯಾಕ್ಟರಿಯ ಸಂತೋಷದ ಸುದ್ದಿಯನ್ನೇ ತಿಳಿಸಲು ಬಂದಿದ್ದೆ ಧನಿಕರೇ. ಈ ವರ್ಷ ನಮ್ಮ ಕಂಪನಿಯಿಂದ ರಿಲೀಸ್ ಆದ ಕಾಟನ್ ನೂಲು ರಾಷ್ಟ್ರದಲ್ಲೇ ಪ್ರಥಮ ಸ್ಥಾನ ಪಡೆದಿದೆ. ಹಾಗೆ ಪ್ರಶಸ್ತಿಯನ್ನು ಪಡೆಯಲಿದೆ.
ಇಷ್ಟೆಲ್ಲ ನಮ್ಮ ಕಂಪನಿಗೆ ಕೀರ್ತಿ ಲಭಿಸಬೇಕಾದ್ರೆ ನಿನ್ನ ಪಾತ್ರ ಸಾಧನೆಯೇ ಮುಖ್ಯ. ಅದಿರಲಿ, ನನ್ನ ವೈಯಕ್ತಿಕ ವಿಷಯವಾಗಿ ಒಂದು ಗಂಡಾಂತರ ಬಂದು ಒದಗಿದೆ. ಅದನ್ನ ಪರಿಹರಿಸುವ ಮಹಾಪುರುಷ ನೀನಾಗಬೇಕು.
ಅದಕ್ಕೇನಂತೆ ಇದ್ದ ವಿಷಯವನ್ನು ಬಿಚ್ಚಿ ಹೇಳಿ ಧನಿಕರೇ. ಈ ನಿಮ್ಮ ಕೈತುತ್ತಿನ ಅನ್ನವನ್ನುಂಡ ಈ ನನ್ನ ಜೀವ ಸದಾ ನಿಮ್ಮ ಬೆಂಗಾವಲು. ನಿಮ್ಮ ಪ್ರಾಣಕ್ಕೇನಾದರೂ ಅನಾಹುತ ಪ್ರಾರಬ್ಧವಾದಲ್ಲಿ ನನ್ನ ಪ್ರಾಣವನ್ನು ಪಣಕ್ಕಿಟ್ಟು ನಿಮ್ಮನ್ನು ಕಾಪಾಡುತ್ತೇನೆ. ಆಯ್ತೆ?
ಶಬ್ಬಾಷ್ ವಿಕ್ರಮ್, ಮೆಚ್ಚಿದೆ ನಿನ್ನ ಮಾತಿಗೆ. ಶ್ರೀರಾಮಚಂದ್ರನಿಗೆ ಆಂಜನೇಯ ಆಂಜನೇಯ ಹೇಗೆ ಬೆಂಗಾವಲಿ ಆಗಿದ್ದಾನೋ ಅದರಂತೆ ಈ ಧರ್ಮರಾಜನಿಗೆ ಈ ಕ್ರಮಣೇ ಆಜ್ಞಾಧಾರಕ.
ಹೊಗಳಿಕೆಯ ಮಾತು ಸಾಕು ಧನಿಕರೇ, ವಿಷಯವೇನೆಂದು ವಿವರಿಸಿ ಹೇಳಿ.
ಹೇಳುತ್ತೇನೆ. ನಾನು ಕಟ್ಟಿಸಿದ ಫ್ಯಾಕ್ಟರಿಯ ಬಯಲು ಜಾಗವೇ ಆ ಕಾಳಿಂಗನ ತಂದೆ ಭದ್ರನಾಯಕನ ಹೆಸರಿನಲ್ಲಿತ್ತು. ಇಪ್ಪತ್ತು ವರ್ಷಗಳ ಹಿಂದೆ ಆ ಅವನಿಗೂ ಅದರಲ್ಲಿ ಅರ್ಧ ಆದಾಯ ಕೊಡ್ತೇನೆ ಎಂದು ಸಹಿ ಹಾಕಿಸಿಕೊಂಡು ಅವನನ್ನು ಸಮಾಪ್ತಿ ಮಾಡಿಬಿಟ್ಟೆ. ಆದರೆ ಈಗ ಅವನ ವಂಶದ ಕುಡಿಯಾಗಿ ಸಿಡಿದೆದ್ದ ಆ ಕಾಳಿಂಗ ಆ ಆಸ್ತಿಯ ಬಗ್ಗೆ ಆಗಾಗ ನನ್ನ ಹತ್ತಿರ ತರ್ಕ ನಡೆಸುತ್ತಿದ್ದಾನೆ. ಓ ಕಾಳಿಂಗ,
ಅಂತ್ಯಕ್ರಿಯೆ ಸಮೀಪದಲ್ಲೇ ಮುಗಿಯಬೇಕು ಅಷ್ಟೇ ತಾನೇ. ಧನಿಕರೇ, ಇನ್ ಈ ವಿಕ್ರಮ್ ಸ್ವಲ್ಪ ಬುದ್ಧಿ ಖರ್ಚು ಮಾಡಿದರೆ ಸಾಕು, ಆ ಕಾಳಿಂಗ ಕ್ಷಣದಲ್ಲಿಯೇ ಪ್ರಾಣ ಕಳೆದುಕೊಳ್ಳುತ್ತಾನೆ. ಧನಿಕರೇ, ಆ ಚಿಕ್ಕ ಕೀಟವನ್ನು ನಾಶ ಮಾಡಲು ನೀವೇಕೆ ಶ್ರಮ ಪಡಬೇಕು? ಇನ್ನು ಮೇಲೆ ಆ ಕಾಳಿಂಗ ನನ್ನ ಕೈಯಲ್ಲಿ ಕೈಲಾಸ ಸೇರಿದ ಅಂತ ತಿಳಿದುಕೊಳ್ಳಿ.
ಈ ಕಾಳಿಂಗನನ್ನೇ ಕೈಲಾಸಕ್ಕೆ ಸೇರಿಸುವ ಉಪಾಯ ಹೂಡಿರುವ ಕಳ್ಳ ಕುಣ್ಣಿಗಳೇ, ಈ ಕಾಳಿಂಗನ ಮೈಯು ಹುಟ್ಟುವ ಗಂಡು ಇನ್ನೂ ಹುಟ್ಟಿಲ್ಲ, ಮುಂದೆ ಹುಟ್ಟುವುದೂ ಇಲ್ಲ. ನಿಮ್ಮ ಮೋಸಕ್ಕೆ ಬೀಳುತ್ತೇನೆಂಬ ನಿಮ್ಮ ಭಾವನೆ ಶುದ್ಧ ತಪ್ಪು. ಸಾಕಿದ ನಾಯಿಯನ್ನೇ ಕೊಲ್ಲದ ನಿಮ್ಮ ಮನ ಈ ವೀರರನ್ನು ಕೊಲ್ಲಬಹುದೇ? ಬದ್ಮಾಶ್ ಬಡಪಾಯಿಗಳೇ!
ಬಾಯಿಬಿಗಿಳಿದು ಮಾತನಾಡು ಬಡಪಾಯಿ. ಉತ್ತಟತನದಿಂದ ಎದೆ ಒಪ್ಪಿಸಿ ಮಾತನಾಡಿದರೆ ನರಕದ ದಾರಿ ನಿನಗಾದೀತು. ಕಾಳಿಂಗ, ದಲಿತ ಸಂಘದ ಮತ್ತಾಣಿ ಎಂದು ನೀವು ವರ್ತಿಸಿದರೆ ಅಂಕುಶ ನಾನಾಗಬೇಕಾದೀತು. ಜೋಕೆ.
ಅಂಕುಶ! ಕಾಯ್ದ ಕಬ್ಬಣವನ್ನು ಹೇಗೆ ಕಮ್ಮಾರ ತನ್ನ ಹದ ಹತೋಟಿಯಲ್ಲಿಟ್ಟುಕೊಂಡು ತನಗೆ ಬೇಕಾದ ಹಾಗೆ ಸಾಮಾನು ಮಾಡುತ್ತಾನೋ ಹಾಗೆ ಈ ನಿಮ್ಮಂತ ಸ್ವಾರ್ಥ ಶ್ರೀಮಂತರ ಅಟ್ಟಹಾಸವನ್ನು ಮೆಟ್ಟಿ ಹಾಕಿ ತನ್ನ ಸ್ವಾಧೀನದಲ್ಲಿ ಇಟ್ಟುಕೊಳ್ಳುವುದೇ ನನ್ನ ಗುರಿ. ಅರ್ಥವಾಯಿತೆ?
ಕರ್ತವ್ಯದ ಕಟ್ಟಡವನ್ನು ಕಟ್ಟುವ ಕಡುಪಾಪಿ ನಿನ್ನಂತೆ ಛಲ ತೊಟ್ಟು ಚಕ್ರಕೋಟೆಯನ್ನು ಪ್ರವೇಶಿಸಿದ ವೀರ ಅಭಿಮನ್ಯುವಿನ ಗತಿ ಏನಾಯ್ತು ಗೊತ್ತೇ? ಅಂತ ವೀರ ಶೂರರ ಸುತನಾದ ಅಭಿಮನ್ಯು ಸಾಯುವ ಮುನ್ನ ಹನಿ ನೀರಿಗೂ ದಿಕ್ಕಿಲ್ಲದೆ ಬಿಕ್ಕಿ ಬಿಕ್ಕಿ ಪ್ರಾಣ ಬಿಟ್ಟ. ಅದರಂತೆ ಕೊನೆಗೊಂದು ದಿನ ನಿನ್ನ ಸ್ಥಿತಿ ಹತ್ತು ಕಾಗೆಗಳಿಗೆ ಆಹಾರವಾಗುತ್ತದೆ ಎಂಬುದರಲ್ಲಿ ಸಂದೇಹವೇ ಇಲ್ಲ.
ಸ್ವಾರ್ಥ ಶ್ರೀಮಂತ ಸ್ವಾರ್ಥದ ಸ್ವಾಮಿ ಈ ಕಾಳಿಂಗನಿಗೆ ಮೃತ್ಯುವಿನಲ್ಲಿ ಹೋರಾಡುವ ಬೆದರಿಕೆಯ ಬಾಣವನ್ನು ಬಿಡುವೆಯ? ವೀರಕೇಸರಿಯಾಗಿ ಹೋರಾಡಿದ ಅಭಿಮನ್ಯು ಹೇಗೆ ಅಂಜಿ ಹಿಂಜರಿಯಲಿಲ್ಲ. ಅಂತ ವೀರನಿಗೆ ಕೌರವರು ಎಂಥ ಹೇಯ ಕಾರ್ಯವನ್ನು ಮಾಡಿದರು ಗೊತ್ತೇ? ಅಭಿಮನ್ಯು ಅಭಿಮನ್ಯು ರಣರಂಗದಲ್ಲಿ ನಿಂತು ಹೋರಾಡಿದರೆ ಹೊರತು ಶಿಖಂಡಿಯಂತೆ ಸೈನಿಕರಿಗೆ ಹೆದರಿ ಹಿಂಜರಿಯಲಿಲ್ಲ. ಅರ್ಥವಾಯಿತೆ?
ಅಂದರೆ ನೀನು ಆ ಅಭಿಮನ್ಯನಂತೆ ನಮ್ಮ ಚಕ್ರವನ್ನು ನುಗ್ಗಿ ಪ್ರಾಣ ಕಳೆದುಕೊಳ್ಳುವ ಮಹದಾಶವನ್ನು ಇಟ್ಟುಕೊಂಡು ಕಂಡ ಬಂದಂತೆ ಕಾಣುತ್ತದೆ ಅಲ್ಲವೇ? ಎಲ್ಲದ ವೇದಾಂತವನ್ನು ಹೇಳಿ ಒತ್ತಾಡಿ ಪ್ರಾಣ ಕಳೆದುಕೊಳ್ಳುವ ಪ್ರಯತ್ನ ಮಾಡಬೇಡ. ಸುಮ್ಮನೆ ಹೊರಟು ಹೋಗ ಇಲ್ಲಿಂದ.
ನೀನು ಹೇಳಿದ ಹಾಗೆ ಸುಮ್ಮನೆ ಹೊರಟು ಹೋಗಲು ನಾನು ಇಲ್ಲಿ ಬಂದಿಲ್ಲ ಧನಿಕ. ನನ್ನ ಆಸ್ತಿಯ ಪತ್ರ ನನ್ನ ಕೈ ಸೇರಿದಾಗಲೇ ನನ್ನ ವೈರತ್ವದ ಕಟ್ಟೆ ಹರಿವುದು. ಇದಕ್ಕೇನಾದರೂ ನೀನು ಮೀರಿ ನಡೆದರೆ ನಮ್ಮಿಬ್ಬರ ನಡುವೆ ಮತ್ತೆ ಹೋರಾಟದ ಅಂತ್ಯಕತೆ ನೆನಪಾಯಿತೆ?
ಕಾಳಿಂಗ, ಆ ಆಸ್ತಿಯ ಬಗ್ಗೆ ನೀನು ಎಳ್ಳಷ್ಟು ಆಸೆ ಇಟ್ಟುಕೊಳ್ಳಬೇಡ. ನಾನು ನಿನಗೆ ನಿಷ್ಠೂರವಾಗಿ ಹೇಳ್ತೀನಿ, ಅದರ ಆಸೆ ಮರೆತು ಮುಂದಿನ ದಾರಿ ಕಂಡುಕೋ ಎಂದು.
ಏನಂದೆ? ಮುಂದಿನ ದಾರಿಯನ್ನು ನಾನು ಕಂಡುಕೊಳ್ಳಬೇಕೆ? ವಿಕ್ರಮ್, ನಿನಗೆಷ್ಟು ಈ ಧನಿಕನ ಮೇಲೆ ಸ್ವಾಭಿಮಾನವಿದೆಯೋ ಹಾಗೆ ನನ್ನ ಆಸ್ತಿಯ ನನಗೆ ಸ್ವಾಭಿಮಾನವಿದೆ. ನಮಗಿಂದ ಕೇಳಿದರೆ ಕೊಲೆ ಮಾಡುತ್ತೇನೆಂದು ಎದುರಿಸುತ್ತಿರುವ ಕಾಳಿಂಗ ಸರ್ಪಗಳೇ, ಆ ವಾಳಿಗನ ಆಟಕ್ಕೆ ಹಾವು ಹೇಗೆ ಆಟವಾಡುತ್ತದೆಯೋ ಹಾಗೆ ಈ ಕಾಳಿಂಗನ ಆಡಿಸುವ ಆಟದ ಗೊಂಬೆಯಂತೆ ಮಾಡಿಬಿಡುತ್ತೇನೆ.
ಚಂಬ ಕೊಚ್ಚಿದ ಆನೆಗೆ ಅಂಕುಶವೇ ಅಗತ್ಯವೆಂಬಂತೆ ಇಂದು ಅರ್ಥವಾಯಿತು ಕಾಳಿಂಗ. ಮದವೇರಿದ ನಿನ್ನ ಮಹದಾಸೆ ಮೃತ್ಯುವನ್ನು ಸಮೀಪಿಸಿಕೊಳ್ಳುತ್ತಿದೆ. ತಿಳಿಗೇಡಿತನದಿಂದ ನೀನಾಡುವ ಶಬ್ದ ಮಿತಿಯಲ್ಲಿರಲಿ ಮಗನೇ, ಇಲ್ಲವಾದರೆ ನಿನ್ನ ಕೈಕಾಲುಗಳನ್ನು ಕತ್ತರಿಸಿ ಪ್ರದರ್ಶನಕ್ಕಿಡಬೇಕಾಗುತ್ತದೆ. ಎಚ್ಚರ!
ಮುನ್ನೆಚ್ಚರಿಕೆ ಕೊಡುವ ಕಟುಕ, ಎಷ್ಟು ದಿನ ಈ ಜೀವ ಈ ಜೀವ ಹೊತ್ತು ಬದುಕಿದ್ದೇಕೆ ಗೊತ್ತೇ? ನಿಮ್ಮಂತ ವಿಶ್ವಾಸ ದ್ರೋಹಿಗಳ ರುಂಡ ಚೆಂಡಾಡುವ ಹಂಬಲದಿಂದ. ನೀನು ಹೇಳಿದ ಹಾಗೆ ಆ ಮೃತ್ಯು ಯಾರನ್ನು ಯಾರು ದಾರಿಗೆ ಕಳಿಸುತ್ತದೆಯೋ ಸ್ವಲ್ಪ ಅರಿತು ನೋಡುವೆಂತೆ, ಅರಿತು ನೋಡುವಂತೆ ನನ್ನ ಹಕ್ಕುಗಳೇ.
ಆಯ ತಪ್ಪಿ ಮಾತನಾಡುವ ಈ ಕಾಳಿಂಗ ಮುಂದೆ ಯಾವ ಅನಾಹುತ ಮಾಡಲು ಹೆಸುವನಲ್ಲ. ಅದಕ್ಕೆ ತಕ್ಕ ಉಪಾಯವನ್ನು ಮಾಡಲೇಬೇಕು.
ಧರ್ಮರಾಜ್, ಈ ನಿನ್ನ ಜೀವದ ಮೇಲೆ ಆಸೆ ಎತ್ತರೆ ನನ್ನ ಆಸ್ತಿಯೆಲ್ಲ ನನಗೆ ಬಿಟ್ಟು ಕೊಟ್ಟು ಬಿಡು. ಇಲ್ಲವಾದರೆ ಮುಂದೆ ನಮ್ಮಿಬ್ಬರ ನಡುವೆ ಯಾವ ಅನಾಹುತ ಕಾದಿದೆಯೋ ಯಾರಿಗೆ ಗೊತ್ತು? ಇಲ್ಲೂ ನಿನಗೆ ಸಮಯ ಕೊಡುತ್ತೇನೆ, ವಿಚಾರಿಸಿ ಹೇಳಿ ಕಳಿಸು. ಈ ನಿನ್ನ ಸಾಕಿದ ಶ್ವಾನವನ್ನು ಬರುತ್ತೇನೆ.
ವಿಕ್ರಮ್, ಈ ಕಾಳಿಂಗ ಸಾಮಾನ್ಯನಲ್ಲ. ನಾವು ಸುಮ್ಮನೆ ಕುಳಿತರೆ ಮುಂದೆ ನಮ್ಮ ಪ್ರಾಣಕ್ಕೆ ಆಪತ್ತ ತರುವ ಮಹಾಪಾಪಿಯಾಗುತ್ತಾನೆ. ಅದಕ್ಕೆ ಮುಂಚೆ ಏನಾದರೂ ಒಂದು ಉಪಾಯ ಹೂಡಿ ಅವನ ಕತೆಯನ್ನೇ ಮುಗಿಸುವ ತಂತು ಹುಡುಕಬೇಕು.
ಹೌದು, ಇದಕ್ಕೆ ತಕ್ಕ ಉಪಾಯವೆಂದರೆ ಒಂದೇ ಒಂದು ದಾರಿ ಇದೆ. ಹೇಗೂ ತಿಂಗಳಿಗೊಮ್ಮೆ ದಲಿತ ಸಂಘದ ಸಂಘಟನೆ ಬೆಂಗಳೂರಿನಲ್ಲಿ ನಡೆಯುತ್ತದೆ. ಆ ಸಂಘಟನೆಯಲ್ಲಿ ಈ ಕಾಳಿಂಗನೇ ಮುಂದಾಳತ್ವ ವಹಿಸಿರುತ್ತಾನೆ.
ಹಾಗಿದ್ದಾಗ ನಾವಿಬ್ಬರು ದೂರದಿಂದ ಎಲ್ಲಿಯಾದರೂ ಮರೆಯಲ್ಲಿ ನಿಂತು ಗುಂಡಿನ ಗುರಿ ಇಟ್ಟರೆ ಆ ಕಾಳಿಂಗನ ಪ್ರಾಣ ಪಕ್ಷಿ ಬಿಕ್ಕಿ ಬಿಕ್ಕಿ ಸತ್ತಾಗ ಆ ಅಪವಾದ ಆ ಸಂಘಕ್ಕೆ ಇರುತ್ತದೆ ಹೊರತಾಗಿ ನಮ್ಮ ಮೇಲಲ್ಲ. ಹೇಗಿದೆ ಧನಿಕರೇ ನನ್ನ ಪ್ಲಾನ್?
ಅದು ನಿಜ ಅದು ನಿಜ ವಿಕ್ರಮ್. ಆ ದಲಿತ ಸಂಘದವರು ಬಲು ಚಾಣಾಕ್ಷರು. ಮೈ ತುಂಬ ಕಣ್ಣಿಟ್ಟುಕೊಂಡು ಎತ್ತರದಿಂದಿರುವರು. ಹಾಗೇನಾದರೂ ಆಗಿ ಅವರ ಕೈಗೆ ನಾವು ಸಿಕ್ಕ ಬಿದ್ದರೆ ನಮ್ಮ ಪ್ರಾಣಕ್ಕೆ ಆಪತ್ತು. ಅದಕ್ಕೂ ಮುಂಚೆ ಏನಾದರೂ ಒಂದು ಉಪಾಯ ಮಾಡಿ ಆ ಕಾಳಿಂಗನ ಕತ್ತೆಯನ್ನೇ ಮುಗಿಸುವ ಸಂಚು ಹುಡುಕಬೇಕು. ಅದಿರ್ಲಿ, ಈಗ ಸದ್ಯ ಫ್ಯಾಕ್ಟ್ರಿಗೆ ಹೋಗೋನು ನಡಿ.